ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಬಾಬಾ ಮಾಡುವ ಪ್ರತಿ ಕಾರ್ಯಕ್ಕೂ ಒಂದು ಕಾರಣವಿದ್ದೇ ಇರುತ್ತೆ ಸ್ನೇಹಿತರೆ. ಅವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದಕ್ಕೂ ಕೂಡ ಕಾರಣವಿದೆ. ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ಅದಕ್ಕೂ ಕೂಡ ಒಂದು ಬಲವಾದ ಕಾರಣ ಇದೆ ಸ್ನೇಹಿತರೆ. ಅದನ್ನು ಅರ್ಥಕೊಂಡು ನಾವು ಬಾಬಾರವರ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾದ್ವಿ ಅಂದರೆ ನಮ್ಮ ಜೀವನ ಕತ್ತಲೆಯಿಂದ ಸಂಪೂರ್ಣವಾದ ಗಾಢವಾದ ಅಂಧಕಾರದಿಂದ ಹೊರಗೆ ಬಂತು ಅಂತಲೇ ಅರ್ಥ ಸ್ನೇಹಿತರೆ. ನಾನು ನಿನ್ನೆ ಕನಸಿನ ಬಗ್ಗೆ ಒಂದು ವಿಡಿಯೋನ ಹಾಕಿದ್ದೆ. ಅದೇ ತರಹ ಎಷ್ಟೋ ಜನ ನನಗೆ ರಿಪ್ಲೈ ಕೂಡ ಮಾಡಿದ್ದೀರಾ, ಕಮೆಂಟ್ ಕೂಡ ಮಾಡಿದ್ದೀರಾ, ಹಾಗೆ ನನಗೆ ಮೆಸೇಜ್ ಕೂಡ ಹಾಕಿದ್ದೀರಾ. ನನ್ನ ಕನಸಲ್ಲೂ ಬಾಬಾ ನಿನ್ನೆ ರಾತ್ರಿ ಕನಸಲ್ಲಿ ಬಂದಿದ್ದರು, ನಿಮ್ಮ ವಿಡಿಯೋನ ನೋಡಿದ ಮೇಲೆ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೆ, ಬಾಬಾ ನನ್ನ ಕನಸಲ್ಲಿ ಕಾಣಿಸ್ಕೊಂಡ್ರು ಅಂತ ಹೇಳಿ ಎಷ್ಟೋ ಜನ ಹೇಳಿದರು ಸ್ನೇಹಿತರೆ. ಬಾಬಾರವರ ದಯೆ, ಕರುಣೆ, ಪ್ರೇಮವೇ ಆ ರೀತಿಯದ್ದು ಸ್ನೇಹಿತರೆ. ಬಾಬಾರವರ ಬಳಿ ಸಾರಿ ಅವರ ಕೃಪೆಯನ್ನು ಹೊಂದಿ ಸುಖ ನೆಮ್ಮದಿಯನ್ನು ಪಡೆದುಕೊಳ್ತಾ ಇರೋರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಬಾಬಾ ಕೂಡ ತಮ್ಮ ಬಳಿ ಬಂದ ಭಕ್ತರಿಗೆ ಸ್ಫೂರ್ತಿಯನ್ನು ನೀಡ್ತಾ ಇದ್ದಾರೆ, ಪ್ರೇರಣೆಯನ್ನು ನೀಡ್ತಾ ಇದ್ದಾರೆ. ಪ್ರಾಮಾಣಿಕವಾಗಿ ಜೀವನ ಮಾಡ್ತಾ ಅದಕ್ಕೆ ತಕ್ಕ ಹಾಗೆ ಆಧ್ಯಾತ್ಮಿಕ ಸಾಧಕರು ಕೂಡ ಆಗಿದ್ದಾರೆ ಸ್ನೇಹಿತರೆ. ಮೇಲ್ನೋಟಕ್ಕೆ ನೋಡ್ತಾ ಹೋದರೆ ಗಂಡ, ಹೆಂಡತಿ, ಮಕ್ಕಳು, ಸಂಸಾರ, ಸುಖ ಎಲ್ಲದರಲ್ಲೂ ಇದ್ದಾರೆ. ಆದರೆ ಒಳ ಮನಸ್ಸಿನಿಂದ ಅಂದರೆ ಅಂತರಾತ್ಮದಿಂದ ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗಿದ್ದಾರೆ ಸ್ನೇಹಿತರೆ. ಬಾಬಾರವರು ಕೂಡ ಅದನ್ನೇ ಹೇಳಿದ್ದಾರೆ, ಎಲ್ಲವನ್ನ ತ್ಯಜಿಸು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ನಿನ್ನನ್ನು ನೀನು ಅರ್ಥ ಮಾಡ್ಕೋ ಅಂತ ನಾನು ಹೇಳ್ತೀನಿ ಅಂತಲೇ ಯಾವಾಗಲೂ ತಮ್ಮ ಉಪದೇಶಗಳಲ್ಲಿ ಬಾಬಾ ಹೇಳಿದ್ದಾರೆ ಸ್ನೇಹಿತರೆ. ಎಲ್ಲವನ್ನ ತ್ಯಜಿಸಿ ಬ್ರಹ್ಮಚಾರಿ ಆದ ತಕ್ಷಣ ನಾನು ಒಲಿತೀನಿ ಅನ್ನೋದು ಸುಳ್ಳು. ಹಾಗಂತ ಸಂಸಾರದಲ್ಲಿದ್ದವರಿಗೆ ಎಲ್ಲ ರೀತಿಯಲ್ಲಿ ಸುಖ ಭೋಗಗಳನ್ನು ಅನುಭವಿಸ್ತಾ ಇರೋರಿಗೆ ನಾನು ಒಲಿಯಲ್ಲ ಅನ್ನೋದೇನಿಲ್ಲ. ಎಲ್ಲರಲ್ಲೂ ನಾನಿದ್ದೀನಿ. ನನ್ನನ್ನು ಯಾವ ರೀತಿ ಗುರುತಿಸ್ತೀರೋ ಅದೇ ರೀತಿ ನೀವು ಜೀವನದಲ್ಲಿ ಸಫಲತೆಯನ್ನು ಪಡಿತೀರಾ, ಅನುಭವವನ್ನು ಪಡಿತೀರಾ ಅಂತಲೇ ಬಾಬಾ ಯಾವಾಗಲೂ ಹೇಳೋದು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಒಂದು ನಾನು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ದೇಸಾಯಿ ಮತ್ತು ಅವರ ಪತ್ನಿ ರತ್ನಪ್ರಭಾ ಅವರಿಗೆ ಕಳೆದ 10 ವರ್ಷಗಳ ಹಿಂದೆ ಮದುವೆಯಾಗಿ ಪ್ರಸ್ತುತ ಅವರು ಮುಂಬೈಯಲ್ಲಿ ಸುಖಿ ಜೀವನವನ್ನು ನಡೆಸ್ತಾ ಇದ್ರು. ದಂಪತಿಗಳಿಬ್ಬರು ಬಾಬಾರವರ ಅನನ್ಯ ಭಕ್ತರಾಗಿದ್ದರೂ ಸಹ ಅವರಿಗೆ ಸಂತಾನ ಭಾಗ್ಯ ಇರಲೇ ಇಲ್ಲ. ಈ ವಿಷಯವು ದಂಪತಿಗಳ ಮನಸ್ಸಲ್ಲಿ ಬಹಳವೇ ಕಾಡ್ತಾ ಇತ್ತು. ರತ್ನಪ್ರಭಾರವರು ಪ್ರಸಿದ್ಧ ಮರಾಠಿ ನಿಯತಕಾಲಿಕೆಯೊಂದರಲ್ಲಿ ಸಂಪಾದಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ಖ್ಯಾತ ಕಾದಂಬರಿಕಾರರಾದ ರಾಮಲಾಲ್ ದೇಸಾಯಿಯವರ ಹೆಸರುವಾಸಿ ಕಾದಂಬರಿಯಾದ ದಿವ್ಯಚಕ್ಷುವನ್ನು ಮರಾಠಿ ಭಾಷೆಗೆ ಭಾಷಾಂತರ ಮಾಡಿದವರು ಸ್ನೇಹಿತರೆ. ತಮಗೆ ಮಕ್ಕಳಾಗಲೆಂದು ದೇಸಾಯಿ ದಂಪತಿಗಳು ಎಲ್ಲ ಪ್ರಯತ್ನಗಳನ್ನು ಮಾಡಿದರು. ಅಲ್ಲದೆ ಬಂಜೆತನ ನಿವಾರಣಾ ಕ್ಷೇತ್ರದಲ್ಲಿನ ಹಲವಾರು ಪ್ರಸಿದ್ಧ ತಜ್ಞ ವೈದ್ಯರುಗಳಿಂದ ತಪಾಸಣೆ ಕೂಡ ಮಾಡಿಸ್ಕೊಂಡಿದ್ರು ಸ್ನೇಹಿತರೆ. ಆದರೆ ಇವರನ್ನು ಪರೀಕ್ಷಿಸಿದ ಎಲ್ಲ ವೈದ್ಯರುಗಳು ರತ್ನಪ್ರಭಾರವರು ಗರ್ಭ ಧರಿಸಲು ಸಾಧ್ಯವೇ ಇಲ್ಲ, ಅವರು ಒಂದು ಮಗುವಿಗೆ ಜನ್ಮ ಕೊಡುವಂಥ ಯಾವುದೇ ಸಾಧ್ಯತೆಗಳು ಅವರ ದೇಹಕ್ಕೆ ಅಂತಹ ಯಾವುದೇ ರೀತಿ ಸಮರ್ಥತೆ ಇಲ್ಲ ಅಂತ ಹೇಳಿ ಈ ರೀತಿಯಾಗಿ ಅವರಿಗೆ ಒಂದು ರಿಪೋರ್ಟನ್ನು ಕೊಡ್ತಾರೆ ಸ್ನೇಹಿತರೆ. ಹೀಗೆ ದಂಪತಿಗಳಿಬ್ಬರು ಬಹಳ ಈ ವಿಚಾರವಾಗಿ ನೊಂದಿದ್ರು. ಯಾರಿಗಾಗಲೂ ನೋವಾಗೋದು ಸಹಜ ಅಲ್ವಾ? ಅದರಲ್ಲೂ ಇವರು ಬಾಬಾರವರ ಭಕ್ತರಾಗಿದ್ದರಿಂದ ಬಾಬಾರವರಲ್ಲಿ ಪರಿಪೂರ್ಣವಾದ ಶರಣಾಗತಿಯನ್ನು ಹೊಂದಿ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಇವರು ರಸ್ತೆ ಬದಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಬಾಬಾರವರ ಒಂದು ಫೋಟೋ ತುಂಬ ಅಂದರೆ ತುಂಬ ಆಕರ್ಷಣೆ ಆಗುತ್ತೆ.
ಬಾಬಾರವರನ್ನು ಇವರು ಮುಂಚಿತವಾಗಿಯೂ ಪೂಜಿಸ್ತಾ ಇದ್ರು. ಬಾಬಾರವರ ಮೂರ್ತಿ, ಫೋಟೋ ಎಲ್ಲದೂ ಇವ್ರ ಮನೇಲಿ ಇತ್ತು. ಆದರೂ ಕೂಡ ಒಂದು ಮಗುವಿನಂತೆ ಒಂದು ಬಾಬಾರವರ ಫೋಟೋ ಇವರಿಗೆ ಕಾಣಿಸ್ತು, ನನ್ನನ್ನು ಮನೆಗೆ ಕರೆದುಕೊಂಡು ಹೋಗು ಅನ್ನುವ ರೀತಿಯಲ್ಲಿ ಆಕರ್ಷಣೆ ಮಾಡ್ತಾ ಇತ್ತು. ಹಾಗೆ ಇವರು ಕೂಡ ಅದರ ಕಡೆ ಬಹಳವಾಗಿ ಮೋಹಿತರಾದರು. ಹಾಗೆ ಬಾಬಾರವರ ಫೋಟೋವನ್ನು ಖರೀದಿ ಮಾಡಿಕೊಂಡು ಮನೆಗೆ ತಗೊಂಡು ಹೋಗಿ ದಿನನಿತ್ಯ ನೋಡಲಿಕ್ಕೆ ಶುರು ಮಾಡಿದರು. ಏನೋ ಒಂದು ರೀತಿಯಲ್ಲಿ ಅವರಿಗೆ ಅನುಭವ ಆಗ್ತಾ ಇತ್ತಂತೆ. ದಿನನಿತ್ಯ ಅವರ ಮನೇಲಿ ಎಷ್ಟೇ ವಿಗ್ರಹಗಳು, ಬಾಬಾರವರ ಫೋಟೋ ಎಷ್ಟೇ ಇದ್ರೂ ಅವರಿಗೆ ಇದೇ ಫೋಟೋವನ್ನು ನೋಡಬೇಕು ಅಂತೇಳಿ ಅನಿಸ್ತಾ ಇತ್ತಂತೆ. ಯಾಕಂದರೆ ಇದೇ ಫೋಟೋ ನೋಡಿದಾಗ ಅವರಿಗೆ ಒಂದು ಎಲ್ಲ ರೀತಿಯ ನೋವು ಕೊರಗುಗಳು ದೂರವಾಗ್ತಾ ಇತ್ತಂತೆ. ಅಂದರೆ ಒಂದು ಮಗು ಇಲ್ಲ ನನ್ನ ಅನ್ನುವ ರೀತಿಯಲ್ಲಿ ಅವರಿಗೆ ಕೊರಗು ಉಂಟಾಗ್ತಾನೆ ಇರಲಿಲ್ಲಂತೆ. ತುಂಬ ಸಂತೋಷವಾಗಿರೋ ಹಾಗೆ ಅನುಭವ ಆಗ್ತಾ ಇತ್ತಂತೆ. ಹಾಗಾಗಿ ಇವರು ಹಗಲು ರಾತ್ರಿ ಮಲಗಬೇಕಾದ್ರೆ ಏಳಬೇಕಾದ್ರೆ ಇವ್ರು ಯಾವಾಗೆಲ್ಲ ಮನೆಯಲ್ಲಿದ್ದರು ಆವಾಗೆಲ್ಲ ಆ ಬಾಬಾರವರ ಫೋಟೋವನ್ನು ನೋಡ್ತಾ ಇದ್ರಂತೆ. ಹಾಗೆ ಆ ಫೋಟೋವನ್ನು ದಿನನಿತ್ಯ ಅವರಿಗೆ ಓಡಾಡಬೇಕಾದ್ರೆ ಕಾಣುವಂಥ ಜಾಗದಲ್ಲೇ ಇಟ್ಕೊಂಡಿದ್ರಂತೆ ಸ್ನೇಹಿತರೆ. ಇವರಿಗೆ ಆ ಫೋಟೋ ತುಂಬ ಆಕರ್ಷಣೆ ಮಾಡ್ತಾ ಇತ್ತಂತೆ. ಆ ನೋಟ, ಬಾಬಾರವರ ಆ ಮುಗ್ಧ ನೋಟ ಆಕರ್ಷಣೆ ಮಾಡ್ತಾ ಇತ್ತಂತೆ. ಇದರ ಜೊತೆಗೆ ಬಾಬಾರವರ ಮೇಲೆ ರಚಿಸಲಾಗಿದ್ದ ಎಲ್ಲ ಗ್ರಂಥಗಳ ಪಾರಾಯಣವನ್ನು ಕೂಡ ಅಷ್ಟೇ ನಿಷ್ಠೆಯಿಂದ ದಿನನಿತ್ಯ ಮಾಡಿ ಬಾಬಾರವರಿಗೆ ಸಂಪೂರ್ಣವಾಗಿ ಶರಣಾದರಂತೆ. ಬಾಬಾ ಈ ರೀತಿಯಾಗಿ ನನಗೆ ಸಂತಾನ ಆಗೋದಿಲ್ಲ ಅಂತ ಹೇಳಿ ಹೇಳಿಬಿಟ್ಟಿದ್ದಾರೆ, ನನಗೇನು ಮಾಡಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಅಸಂಭವ ಅನ್ನೋದನ್ನು ಸಂಭವ ಮಾಡಿಕೊಡುವ ಶಕ್ತಿ ನಿಮಗಿದೆ ತಂದೆ ಗುರುವೇ, ನನಗೆ ತಿಳಿದಿದೆ. ಕೃಪೆ ಇದ್ದರೆ ನನ್ನ ಜನ್ಮ ಜನ್ಮಗಳ ಪಾಪವನ್ನು ಕೂಡ ನೀವು ಭರಿಸಿ ನನಗೆ ನನ್ನ ಜೀವನದಲ್ಲಿ ನಾನೇನು ಬಯಸ್ತಾ ಇದ್ದೀನಲ್ಲ ಆ ಕನಸನ್ನು ನನಸು ಮಾಡಿಕೊಡ್ತೀರಾ ಅನ್ನುವ ನಂಬಿಕೆ ನನಗೆ ದೃಢವಾಗಿದೆ ಅಂತೇಳಿ ಪರಿಪೂರ್ಣವಾಗಿ ಶರಣಾದರಂತೆ ಸ್ನೇಹಿತರೆ. ಬಾಬಾರವರ ಅನುಗ್ರಹ ಆಶೀರ್ವಾದವೆಂಬಂತೆ 2 ವರ್ಷಗಳ ನಂತರ ಅವರಿಗೆ ಸುಂದರವಾದ ಒಂದು ಗಂಡು ಮಗು ಹುಟ್ಟುತ್ತಂತೆ. ತಮ್ಮ ಮಗನಿಗೆ 2 ವರ್ಷಗಳಿದ್ದಾಗ ಅವನನ್ನು ಶಿರಡಿಗೆ ಕರ್ಕೊಂಡು ಬಂದು ಬಾಬಾರವರ ದ್ವಾರಕಾಮಾಯನ್ನ ಪ್ರವೇಶಿಸುತ್ತಿದ್ದಂತೆ ಸಂತೋಷದಿಂದ ಚಪ್ಪಾಳೆ ತಟ್ಟುತ್ತಾ ಆ ಮಗು ಬಾಬಾ ಬಾಬಾ ಅಂತ ಹೇಳಿ ಆ ಮಗು ಮಾತಾಡ್ತಂತೆ ಸ್ನೇಹಿತರೆ. ಗರ್ಭಗುಡಿಯ ಬಳಿಗೆ ಓಡಿ ಹೋಗೋಕ್ಕೆ ಶುರು ಮಾಡ್ತಂತೆ. ಅವರು ಹಿಂದೆಯೇ ಓಡಿ ಬಂದು ರತ್ನಪ್ರಭುವರು ಅವನ ತಲೆಯನ್ನು ಬಾಬಾರವರ ಪವಿತ್ರ ಪಾದುಕೆಗಳ ಮೇಲೆ ಇರಿಸಲು ಇದ್ರಂತೆ ಸ್ನೇಹಿತರೆ. ಅವನು ಕೂಡ ಹಲವಾರು ಬಾರಿ ಆ ಪಾದುಕೆಗಳಿಗೆ ಮುತ್ತು ಕೊಡಲಿಕ್ಕೆ ಶುರು ಮಾಡಿದಂತೆ. ಅಷ್ಟೇ ಅಲ್ಲದೆ ದ್ವಾರಕಾಮಾಯಿಯಲ್ಲಿದ್ದ ಬಾಬಾರವರ ಎಲ್ಲ ವಸ್ತುಗಳ ಪರಿಚಯ ತನಗೆ ಈ ಮೊದಲೇ ಇದ್ದಂತೆ ವರ್ತಿಸಲು ಕೂಡ ಆ ಮಗು ಪ್ರಾರಂಭಿಸಿದಂತೆ ಸ್ನೇಹಿತರೆ. ಕೆಲವೇ ನಿಮಿಷಗಳಲ್ಲಿ ಅಲ್ಲಿ ನೆರೆದಿದ್ದ ಎಲ್ಲ ಭಕ್ತರ ಆಕರ್ಷಣೆಯ ಕೇಂದ್ರ ಬಿಂದುವಾಗ್ತಂತೆ ಆ ಮಗು. ಆಗ ಅಲ್ಲಿ ನೆರೆದಿದ್ದ ಎಲ್ಲ ಭಕ್ತರು ಆ ಬಾಲಕನ ಆತ್ಮವು ತನ್ನ ಹಿಂದಿನ ಯಾವುದೋ ಜನ್ಮದಲ್ಲಿ ಬಾಬಾರವರಿಗೆ ಬಹಳ ನಿಕಟ ಸಂಪರ್ಕವನ್ನೇ ಹೊಂದಿತ್ತೋ ಏನೋ, ಸಂಪರ್ಕವನ್ನು ಹೊಂದಿದೆ, ಅದಕ್ಕೋಸ್ಕರನೇ ಆ ಸಣ್ಣ ಮಗುಗೆ ಬಾಬಾರವರ ವಸ್ತುಗಳು ಎಲ್ಲೆಲ್ಲಿದ್ದಾವೆ ಅಂತೇಳಿ ಗೊತ್ತಾಗ್ತಾ ಇದೆ. ಆ ಮಗು ಅಲ್ಲಲ್ಲೇ ಹೋಗಿ ಅದನ್ನು ಮುಟ್ಟಿ ಮುಟ್ಟಿ ನೋಡ್ತಾ ಇದೆ ಅಂದರೆ ಖಂಡಿತವಾಗಿಯೂ ಬಾಬಾರವರಿಗೂ ಈ ಮಗುವಿಗೂ ಪೂರ್ವ ಜನ್ಮದ ಸಂಬಂಧ ಇದೆ ಅಂತೇಳಿ ಎಲ್ಲರೂ ಅನ್ಕೊಂಡ್ರಂತೆ ಸ್ನೇಹಿತರೆ. ಹಾಗೆ ದೇಸಾಯಿ ದಂಪತಿಗಳು ಕೂಡ ಬಾಬಾರವರ ಮೇಲೆ ಇನ್ನೂ ಹೆಚ್ಚಿನ ನಂಬಿಕೆಯನ್ನು ಇರಿಸಿಕೊಂಡು ಪೂರ್ಣವಾದ ಶರಣಾಗತಿಯೊಂದಿಗೆ ಶಾಂತವಾದ ಹಾಗೂ ಸುಖಿ ಜೀವನವನ್ನು ನಡೆಸ್ತಾ ಇದ್ದಾರಂತೆ ಸ್ನೇಹಿತರೆ. ಅಲ್ವಾ ಬಾಬಾರವರ ಕರುಣೆ, ದಯೆ, ಪ್ರೇಮ ಅಂದರೆ? ಯಾವುದು ಆಗಲ್ಲ ಅಂತ ಹೇಳಿ ಅಂದಿರ್ತಾರೋ, ಇಲ್ಲ ಯಾವುದು ನಮ್ಮಿಂದ ಸಾಧ್ಯನೇ ಇಲ್ಲ ಅಂತೇಳಿ ನಾವು ಅಂದ್ಕೊಂಡಿರ್ತೀವೋ ಆ ವಿಚಾರವನ್ನು ಬಾಬಾರವರ ಪಾದಗಳಲ್ಲಿ ಶರಣಾಗಿಸ್ಬೇಕು. ಅಷ್ಟೇ ನಿಷ್ಠೆಯಿಂದ ಪ್ರಾಮಾಣಿಕವಾದ ನಿಷ್ಕಲ್ಮಶವಾದ ಭಕ್ತಿ, ಯಾವುದೇ ಆತಂಕ ಸಂದೇಹವಿಲ್ಲದ ಭಕ್ತಿಯಿಂದ ನಾವು ಬಾಬಾರವರ ಪಾದಗಳಲ್ಲಿ ಶರಣಾದರೆ ಖಂಡಿತವಾಗಿಯೂ ಅಸಂಭವ ಕೂಡ ಸಂಭವ ಮಾಡಿಕೊಡ್ತಾರೆ ಆ ಕರುಣಾಮಯ್ಯಾದ, ಆ ದಯಾಮಯ್ಯಾದ, ಆ ಪ್ರೇಮಮಯ್ಯಾದ ಸಾಯಿ ಸ್ನೇಹಿತರೆ. ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿರಬೇಕು. ಸ್ನೇಹಿತರೆ, ಈ ಮಾತು ಅಷ್ಟೇ ಅರ್ಥಗರ್ಭಿತ ಅಲ್ವಾ? ನಮ್ಮ ಜೀವನದಲ್ಲಿ ಹಣ ಇರುತ್ತೆ, ಎಲ್ಲ ರೀತಿಯ ಸುಖ ಇರುತ್ತೆ, ಯಾವುದಾದ್ರೂ ಒಂದು ಕೊರಗು ನಮ್ಮನ್ನು ಕಾಡ್ತಾನೆ ಇರುತ್ತೆ. ಅನಾರೋಗ್ಯದ ಕೊರಗಾಗಿರ್ಬೋದು, ಇಲ್ಲ ಮಕ್ಕಳಿಲ್ಲದ ಕೊರಗಾಗಿರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯನನ್ನು ಕೊರಗುಗಳು, ಚಿಂತೆಗಳು ಕಾಡ್ತಾನೆ ಇರ್ತವೆ ಸ್ನೇಹಿತರೆ. ಅವುಗಳು ನಮ್ಮ ಕರ್ಮಕ್ಕನುಸಾರವಾಗಿ ಒಂದು ರೋಗದಂತೆ ನಮ್ಮನ್ನು ಕಾಡ್ತಾ ಇರ್ತವೆ. ನಾವು ಗುರುವಿನ ಜೊತೆ ಒಂದು ಸಂಪರ್ಕವನ್ನು, ಒಂದು ನಿಕಟ ಸಂಪರ್ಕವನ್ನು ಹೊಂದಿ ಅವರ ಪಾದಗಳಲ್ಲಿ ಪೂರ್ಣವಾಗಿ ಶರಣಾಗಿ ನಮ್ಮ ಈ ಚಿಂತೆಗಳನ್ನು, ನಮ್ಮ ಈ ರೋಗಗಳನ್ನು ಅವರ ಪಾದಗಳಿಗೆ ಸಮರ್ಪಣೆ ಮಾಡಿ, ಅರ್ಪಣೆ ಮಾಡಿ, ಪಶ್ಚಾತ್ತಾಪ ಪಟ್ಟು ನಾವು ಒಂದು ಪ್ರಾಮಾಣಿಕ ಪ್ರಯತ್ನದೊಂದಿಗೆ ನಿಷ್ಠೆಯಿಂದ ಅವರು ನಮ್ಮ ಜೊತೆಗಿದ್ದಾರೆ. ನಮ್ಮ ಎಲ್ಲ ದುಃಖ, ಸಮಸ್ಯೆ, ಕಷ್ಟ, ಸುಖ ಎಲ್ಲವನ್ನ ಅವರು ಗಮನಿಸ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆ ಖಂಡಿತವಾಗಿಯೂ ಬಾಬಾ ನಮಗೆ ಕೊಡ್ತಾರೆ ಅನ್ನುವ ಪೂರ್ಣವಾದ ಶರಣಾಗತಿಯನ್ನು ಹೊಂದಿದಾಗ ಅವರು ನಮ್ಮ ಜೊತೆಗಿರುವ ಅನುಭೂತಿಗಳು ನಮಗೆ ಉಂಟಾಗ್ತವೆ ಸ್ನೇಹಿತರೆ. ಅದೇ ಥರನೇ ತಾನೇ ನಿನ್ನೆ ನಾನು ಕನಸಲ್ಲಿ ಈ ರೀತಿಯಾಗಿ ಬಾಬಾರವರು ಬಂದು ಕೆಲವು ಸೂಚನೆಗಳನ್ನು ಕೊಡ್ತಾರೆ ಅಂತ ಹೇಳಿ ಹೇಳಿದ್ದೆ ಸ್ನೇಹಿತರೆ. ಅದರ ಪ್ರಕಾರ ಕೆಲವರು ನನಗೆ ಮೆಸೇಜ್ ಹಾಕಿದ ಪ್ರಕಾರ ಹೌದು, ನನಗೆ ಕೆಲವು ದಿನಗಳ ಹಿಂದೆ ಬಾಬಾ ಬಂದು ಆಶೀರ್ವಾದ ಮಾಡಿದ ರೀತಿಯಲ್ಲಿ ಕನಸಾಗಿತ್ತು. ಅದು ನಡೆದ 3 ತಿಂಗಳ ಒಳಗೆ ನನ್ನ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯಿತು. ಆ ಶುಭ ಕಾರ್ಯ ನಡೆಯುತ್ತೋ ಇಲ್ಲೋ ಅನ್ನುವ ಆತಂಕದಲ್ಲಿ ನಾವಿದ್ವಿ. ಅದು ನಡೆಯೋದೇ ಇಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿತ್ತು. ಆದರೆ ಬಾಬಾರವರು ಅದನ್ನು ಸಂಭವವಾಗಿಸಿಕೊಟ್ರು. ನೀವು ಹೇಳೋ ಮಾತು ಅರ್ಥಗರ್ಭಿತ, ಸತ್ಯ ಅಂತ ಹೇಳಿದರು. ಹಾಗೆ ಇನ್ನೊಬ್ಬರು ಕೂಡ ಅದೇ ರೀತಿಯ ಅನುಭವವನ್ನು ಹಂಚಿಕೊಟ್ರು. ನನ್ನ ಕನಸಲ್ಲಿ ಬಾಬಾ ಬಂದು ಆಶೀರ್ವಾದ ಮಾಡಿದ ರೀತಿಯಲ್ಲಿ, ನನ್ನ ಜೊತೆ ಮಾತುಕತೆ ಮಾಡಿದ ರೀತಿಯಲ್ಲಿ ನನಗೆ ಕನಸಾಯಿತು. ಅದಾದ ನಂತರ ನನ್ನ ಜೀವನದಲ್ಲಿ ನಾನು ತಾಯ್ತನದ ಸುಖವನ್ನು ಅನುಭವಿಸಿದೆ ಅಂತ ಹೇಳಿ ಕೆಲವರು ಹಂಚಿಕೊಂಡಿದ್ದಾರೆ. ಬಹಳ ದಿನಗಳಿಂದ ಒಂದು ಕೆಲಸಕ್ಕಾಗಿ ಅಪೇಕ್ಷೆ ಪಟ್ಟಿದ್ದೆ, ಬಹಳ ಹೆಚ್ಚಿನ ಭರವಸೆಯನ್ನು ಇಟ್ಕೊಂಡಿದ್ದೆ. ಆದರೂ ಆ ಕೆಲಸದಲ್ಲಿ ಅಡೆತಡೆ ಉಂಟಾಗ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ನಾನು ಅಳ್ತಾ ಅಳ್ತಾ ಪರಿಪೂರ್ಣವಾಗಿ ಬಾಬಾರವರಲ್ಲಿ ಶರಣಾಗಿ ಮಲಗಿದ್ದೆ ಒಂದು ದಿನ. ಅಂಥ ಸಂದರ್ಭದಲ್ಲಿ ಬಾಬಾ ಬಂದು ನನ್ನ ತಲೆಯನ್ನು ನೇವರಿಸಿ ನನಗೆ ಆಶೀರ್ವಾದ ಮಾಡಿದರು. ಅದಾದ 3 ತಿಂಗಳ ಒಳಗೆ ನನಗೆ ಆ ಕನಸು ನನಸಾಯಿತು. ಅಂದರೆ ನಾನು ಏನು ಇಷ್ಟಪಟ್ಟಿದ್ನಲ್ಲ ಆ ಕೆಲಸ ನನ್ನದಾಯಿತು. ಅದೇ ಉನ್ನತ ಸ್ಥಾನದಲ್ಲಿ ನಾನೀಗ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ದಿನನಿತ್ಯ ನಾನು ಬೆಳಗ್ಗೆ ಬಾಬಾರವರನ್ನು ನೋಡಿ ಮಾತಾಡಿ ನನ್ನ ಜೊತೆ ಕರ್ಕೊಂಡೆ ನಾನು ನನ್ನ ಕೆಲಸಕ್ಕೆ ಹೋಗೋದು. ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಬಾಬಾರವರ ಹೆಸರಲ್ಲಿ ದಾನ ಧರ್ಮದ ಸೇವೆಯನ್ನು ನೀವು ಹೇಳಿದ ರೀತಿಯಲ್ಲೇ ಮಾಡ್ತಾ ಇದ್ದೀನಿ. ಈಗ ಅದ್ರ ಜೊತೆಗೆ ಇನ್ನೊಂದಿಷ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದೇನಪ್ಪ ಅಂದರೆ, ನೀವು ಹೇಳಿದ ರೀತಿಯಲ್ಲಿ ಯಾವುದಾದ್ರೂ ಒಂದು ಗಿಡಕ್ಕೆ ನೀರು ಹಾಕೋದು, ಪಕ್ಷಿಗಳಿಗೆ ಮನೆಯಿಂದ ಹೊರಡಬೇಕಾದ್ರೆ ನನ್ನ ಕೈಯಲ್ಲಿ ದಿನನಿತ್ಯ ಒಂದು ಪೊಟ್ಟಣದಲ್ಲಿ ಅಕ್ಕಿ ಕಾಳು ಇಲ್ಲ ಈ ರೀತಿ ಯಾವುದಾದ್ರೂ ಕಾಳನ್ನು ನಾನು ಕಟ್ಕೊಂಡು ತಗೊಂಡು ಹೋಗ್ತೀನಿ. ನಂತರ ನಾನು ಹೋಗೋ ದಾರಿಯಲ್ಲಿ ಒಂದು ಪಾರ್ಕ್ ಇದೆ. ಆ ಪಾರ್ಕಿಗೆ ಹೋಗಿ ಅಲ್ಲಿ ಕೆಲವು ಗುಬ್ಬಿಗಳು, ಕಾಗೆಗಳು, ಪಾರಿವಾಳಗಳು ಈ ಥರ ಪಕ್ಷಿಗಳಿದ್ದಾವೆ. ಅವುಗಳಿಗೆಲ್ಲ ಹರಡಿ ನಾನು ಹೋಗ್ತೀನಿ. ಅವುಗಳಿಗೂ ಕೂಡ ಈಗ ದಿನನಿತ್ಯ ಅಭ್ಯಾಸ ಆಗಿಬಿಟ್ಟಿದೆ. ಅವುಗಳು ಕೂಡ ನನಗೇ ಕಾಯ್ತಾ ಇರ್ತವೇನೋ ಅನ್ನೋ ರೀತಿಯಲ್ಲಿ ಅವು ಅಲ್ಲೇ ಕೂತ್ಕೊಂಡು ಕಾಯ್ತಾ ಇರ್ತವೆ. ಆ ಸಮಯಕ್ಕೆ ಸರಿಯಾಗಿ ನಾನು ಬರ್ತೀನಿ ಅಂತೇಳಿ ಅವಕ್ಕೆ ಹೇಗೆ ಗೊತ್ತಿರುತ್ತೆ ಏನೋ ಗೊತ್ತಿಲ್ಲ, ಆದರೆ ಅವು ಕಾಯ್ತಾ ಇರ್ತವೆ. ನಾನು ಯಾವಾಗ ಅಕ್ಕಿ ಕಾಳಿನ ಪ್ಯಾಕೆಟನ್ನು ಬಿಸ್ತೀನೋ ಅಂತೇಳಿ ಅವು ನೋಡ್ತಾನೆ ಇರ್ತವೆ. ನಾನು ಇನ್ನೇನು ಹರಡ್ತೀನಿ ಅಂದ ತಕ್ಷಣ ಎಲ್ಲವೂ ನನಗೆ ಹೆದರದೇನೆ, ಗಾಬರಿ ಆಗದೇ ಬಂದು ಅಲ್ಲಿ ತಿನ್ನಲಿಕ್ಕೆ ಶುರು ಮಾಡ್ತವೆ. ಈ ರೀತಿಯ ಒಂದು ಅನುಭವಕ್ಕೆ ನೀವು ಕಾರಣರಾಗಿದ್ದೀರಾ, ನಿಮಗೆ ಧನ್ಯವಾದಗಳು ಅಂತ ಹೇಳಿದರು ಸ್ನೇಹಿತರೆ. ಆ ಹಾಗೆ ಸ್ನೇಹಿತರೆ, ಇದೇ ಒಂದು ಅವಿನಾಭಾವ ಸಂಬಂಧ ಅನ್ನೋದು ಈ ಪ್ರಕೃತಿ ಜೊತೆಗಾಗಿರ್ಬೋದು, ದೇವರ ಜೊತೆಗಾಗಿರ್ಬೋದು, ಒಂದು ಒಳ್ಳೆಯ ಪ್ರಾಣಿ ಪಕ್ಷಿಗಳ ಜೊತೆ ಒಂದು ಸಂಬಂಧವನ್ನು ನಾವು ಬಯಸ್ತಾ ಇದ್ದೀವಿ ಅಂದರೆ ಮೊದಲು ನಾವು ಪ್ರೀತಿಯನ್ನು ಕೊಡಬೇಕು, ಅದೇ ನಮಗೆ ಸಿಗತ್ತೆ ಅಲ್ವಾ ಸ್ನೇಹಿತರೆ. ನಮ್ಮ ಭಾವನೆಗಳು ಏನು ಅಂತ ಹೇಳಿ ಅವು ಅರ್ಥ ಮಾಡ್ಕೊಳ್ತವೆ. ಪ್ರಾಣಿ ಪಕ್ಷಿಗಳಿಗೆ ಅಂತಹ ಅದ್ಭುತ ಶಕ್ತಿ ಇದೆ ಸ್ನೇಹಿತರೆ. ನಮ್ಮನ್ನು ಕೊಲ್ಲಿಕ್ಕೆ ಬರ್ತಾರೋ, ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಬರ್ತಾರೋ, ಇಲ್ಲ ನಮಗೆ ಸಹಾಯ ಮಾಡಲಿಕ್ಕೆ ಬರ್ತಾರೋ ಅನ್ನೋ ಬರುವ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ಳುವ ಶಕ್ತಿ ಭಗವಂತ ಪ್ರಾಣಿ ಪಕ್ಷಿಗಳಿಗೆ, ಈ ಪ್ರಕೃತಿಗೆ ಕೊಟ್ಟಿದ್ದಾನೆ ಸ್ನೇಹಿತರೆ. ಬಾಬಾರವರ ಆಶೀರ್ವಾದದ ಜೊತೆಗೆ ನಾವು ಮಾಡ್ತಾ ಇರುವ ಈ ಸೇವೆಗಳಿಂದ ಆ ಪ್ರಾಣಿ ಪಕ್ಷಿ ಪ್ರಕೃತಿಯು ಕೂಡ ಪ್ರಸನ್ನರಾಗಿ ಅವುಗಳು ಕೂಡ ನಮ್ಮನ್ನು ಹರಿಸ್ತವೆ ಸ್ನೇಹಿತರೆ. ಅವುಗಳ ಆಶೀರ್ವಾದ ಕೃಪೆಯಿಂದ ಕೂಡ ನಮ್ಮ ಪುಣ್ಯ ವೃದ್ಧಿ ಆಗುತ್ತೆ. ಇದರಿಂದ ನಮ್ಮ ಒಳ್ಳೆಯ ಕರ್ಮ ವೃದ್ಧಿಯಾಗಿ ಅದು ನಮಗೆ ಪುಣ್ಯವಾಗಿ ಹಂತ ಹಂತವಾಗಿ ಕಷ್ಟ ಕಾಲಕ್ಕೆ ನಮಗೆ ಸಿಗುತ್ತೆ. ಹಾಗೆ ಕಷ್ಟ ಕಾಲಕ್ಕೆ ಪರಿಹಾರವಾಗಿ ಅದು ನಮಗೆ ಎದುರಾಗುತ್ತೆ ಸಹಾಯದ ರೂಪದಲ್ಲಿ ಸ್ನೇಹಿತರೆ, ಅದೃಷ್ಟದ ರೂಪದಲ್ಲಿ, ಅವಕಾಶದ ರೂಪದಲ್ಲಿ. ದೇಶಗಳಿಂದ ಯಾರಾದರೂ ಬದಲಾಗಿದ್ದಾರೆ ಅಂದರೆ ಅದು ನನ್ನಿಂದ ಅಂತ ಹೇಳಿ ನಾನು ಯಾವಾಗಲೂ ಅಂದ್ಕೊಳ್ಳೋದಿಲ್ಲ ಸ್ನೇಹಿತರೆ. ಯಾಕಂದರೆ ಬಾಬಾರವರು ಏನನ್ನು ಹೇಳಬೇಕು ಅಂತ ಹೇಳಿ ನನ್ನ ಬಾಯಲ್ಲಿ ಹೇಳಿಸ್ತಾರೋ ಅದನ್ನು ಮಾತ್ರ ನಾನು ಹೇಳಲಿಕ್ಕೆ ಸಾಧ್ಯ ಆಗೋದು. ಇವತ್ತು ನಾನು ಇದನ್ನೇ ಹೇಳಬೇಕು ಅಂತೇಳಿ ಯಾವತ್ತೂ ಅಂದ್ಕೊಂಡಿರೋದಿಲ್ಲ. ನಾನು ಆರಾಮಾಗಿ ಇರ್ತೀನಿ, ಆದರೆ ನನಗೆ ಇದ್ದಕ್ಕಿದ್ದ ಹಾಗೆ ಅದೇ ಸಂದೇಶ ಕೊಡಬೇಕು ಅಂತೇಳಿ ಸೂಚನೆ ಆಗುತ್ತೆ. ಅದರ ಪ್ರಕಾರನೇ ನಾನು ಆವತ್ತಿನ ವಿಡಿಯೋನ ಮಾಡ್ತೀನಿ. ಕೆಲವು ಸಂದೇಶಗಳ ಮೂಲಕ ನೀವು ಬದಲಾಗಿದ್ದೀರಿ ಅಂದರೆ ಬಾಬಾನ ಅನುಗ್ರಹ, ಆಶೀರ್ವಾದ, ಕೃಪೆ ನೀವು ಸಂಪಾದನೆ ಮಾಡಿದ್ದೀರ. ಯಾವುದೋ ಜನ್ಮದ ಪುಣ್ಯದ ಪ್ರಭಾವ ನಿಮ್ಮನ್ನು ಈ ರೀತಿಯಾಗಿ ಬಾಬಾರವರ ಕಡೆ ಆಕರ್ಷಣೆ ಮಾಡಿದೆ. ಅವರು ನಿಮ್ಮನ್ನು ಆಯ್ಕೆ ಮಾಡಿಕೊಳ್ಳುವ ರೀತಿಯಲ್ಲಿ ಆಗಿದ್ದೀರಾ ಅಂದರೆ ಖಂಡಿತವಾಗಿ ಇದು ನಿಮ್ಮ ಪ್ರಾರಬ್ಧ ಪುಣ್ಯ ಸ್ನೇಹಿತರೆ, ನೀವೇ ಗಳಿಸಿದ ಕರ್ಮದ ಪುಣ್ಯವಾಗಿದೆ. ಹಾಗಾಗಿ ಇದು ನಿಮ್ಮ ಜೊತೆಗೆ ನಿರಂತರವಾಗಿ ಇರಬೇಕು ಅಂತಲೇ ಜನ್ಮ ಜನ್ಮಗಳವರೆಗೂ ಬಾಬಾ ನಿಮ್ಮ ಜೊತೆಗೆ ಈ ಪಯಣವನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶದಿಂದಲೇ ಬಾಬಾ ನಿಮ್ಮಿಂದ ಇಂತಹ ಉತ್ತಮವಾದ ಸೇವೆಗಳನ್ನು ಮಾಡಿಸ್ತಾ ಇದ್ದಾರೆ, ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸ್ತಾ ಇದ್ದಾರೆ, ನಿಮ್ಮ ಕರ್ಮಗಳ ಉದ್ದೇಶವನ್ನು ಸರಿಪಡಿಸ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಹೇಳೋದು ಗುರು ಕರುಣಾಮಯ, ದಯಾಮಯ, ಪ್ರೇಮಮಯ ಅಂತ ಹೇಳಿ. ಯಾಕಂದರೆ ಅವರಿಗೆ ಈ ವಿಶ್ವವೇ ಕುಟುಂಬ ಸ್ನೇಹಿತರೆ. ನಮಗೆಲ್ಲ ಏನಾಗುತ್ತೆ ಅಂದರೆ ನಾವು ಸ್ವಾರ್ಥಿಗಳು, ನಮಗೆ ನಮ್ಮ ಕುಟುಂಬದ ಬಗ್ಗೆ ಅಷ್ಟೇ ಕಾಳಜಿ ಇರುತ್ತೆ. ಆದರೆ ಆ ಗುರುವಿಗೆ ಈ ವಿಶ್ವವೇ ಒಂದು ಕುಟುಂಬ, ಈ ಬ್ರಹ್ಮಾಂಡವೇ ಒಂದು ಕುಟುಂಬ ಆಗಿರುತ್ತೆ. ಹಾಗಾಗಿ ಎಲ್ಲರ ದುಃಖ, ಕಷ್ಟ, ಸಮಸ್ಯೆಗಳನ್ನು ಪರಿಹಾರ ಮಾಡೋದೇ ಅವರ ಮುಖ್ಯ ಉದ್ದೇಶ ಆಗಿರುತ್ತೆ. ಅದರ ಜೊತೆಗೆ ತನ್ನ ಸೃಷ್ಟಿಯನ್ನು ಕೂಡ ಸರಿದಾರಿಗೆ ತರೋದು ಕೂಡ ಆ ಗುರುವಿನ ಉದ್ದೇಶವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾ ಅನೇಕರ ಜೀವನದಲ್ಲಿ ಪ್ರವೇಶ ಮಾಡ್ತಾರೆ, ತಿದ್ದಲಿಕ್ಕೆ ಪ್ರಯತ್ನ ಪಡ್ತಾರೆ. ಯಾರು ಅದನ್ನು ಅರ್ಥ ಮಾಡಿಕೊಂಡು ತಮ್ಮ ವ್ಯಕ್ತಿತ್ವವನ್ನು, ತಮ್ಮ ದಾರಿಗಳನ್ನು ತಿದ್ಕೊಂಡು ಒಂದು ಉತ್ತಮವಾದ ಮಟ್ಟಿಗೆ ಕರ್ಮಗಳನ್ನು ಮಾಡ್ತಾ ಹೋಗ್ತಾರೋ ಖಂಡಿತವಾಗಿ ಆ ಗುರುವಿನ ಬಲ ಅವ್ರು ಕೇಳದೇ ಇದ್ರೂ ಹಂತ ಹಂತವಾಗಿ ಅವರಿಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದೃಷ್ಟ, ಅವಕಾಶ, ನೆಮ್ಮದಿಯ ಜೀವನದ ಮೂಲಕ ಸ್ನೇಹಿತರೆ. ಅಂದರೆ ನಾವು ಒಂದು ಶಾಲೆಗೆ ಏನಾದರೂ ಒಂದು ಕಲೀಲಿಕ್ಕೆ ಹೋಗ್ತೀವಲ್ವ ಗುರುವಿನ ಹತ್ರ, ನಾವು ಒಂದು ಕ್ಲಾಸ್ ರೂಮಲ್ಲಿ ಒಂದು 50 ಜನ ಮಕ್ಕಳಿರ್ತೀವಿ ಅಂದರೆ ಎಲ್ಲರೂ ಕೂಡ ಎಲ್ಲದನ್ನು ಕಲಿತು ಒಳ್ಳೆ ರೀತಿಯಲ್ಲಿ ಬದುಕಬೇಕು ಅಂತ ಏನಿಲ್ಲ ಅಲ್ವಾ ಸ್ನೇಹಿತರೆ. ಅವರವರ ಮನೋಧರ್ಮಕ್ಕೆ ಆ ಗುರುವಿನ ಮಾರ್ಗದರ್ಶನವನ್ನು ಅವರು ಯಾವ ರೀತಿ ತಗೊಳ್ತಾರೋ ಆ ರೀತಿಯ ಉತ್ತಮವಾದ ಫಲಿತಾಂಶಗಳನ್ನೇ ಅವ್ರ ಜೀವನದಲ್ಲಿ ಪಡ್ಕೊಳ್ತಾರೆ ಅಲ್ವಾ ಸ್ನೇಹಿತರೆ. ಅದೇ ತರಹ ಬಾಬಾರವರ ಹತ್ರ ಅನೇಕ ಸಾವಿರ ಲಕ್ಷಗಟ್ಟಲೆ ಜನ ಬರ್ತಾರೆ, ಎಲ್ಲರೂ ಪರಿಪೂರ್ಣವಾದ ಫಲವನ್ನು ಪಡ್ಕೊಳ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾರು ದೃಢವಾದ ವಿಶ್ವಾಸವನ್ನು ಇಟ್ಟು ಎಲ್ಲ ನೀವೇ, ನಿಮ್ಮ ಪಾದಗಳಲ್ಲಿ ನಾನು ಶರಣು, ನೀವು ಕೊಟ್ಟ ಜೀವನ ನನ್ನದಾಗಲಿ, ನಿಮ್ಮ ಮಾರ್ಗದರ್ಶನದಲ್ಲಿ ನಾನು ನಡೀತೀನಿ ಅಂತ ಯಾರು ತಮ್ಮನ್ನು ತಾವು ಸರೆಂಡರ್ ಮಾಡ್ಕೊಳ್ತಾರೋ, ಪರಿಪೂರ್ಣವಾಗಿ ಶರಣಾಗಿಸ್ಕೊಳ್ತಾರೋ ಅವರು ಮಾತ್ರ ಉತ್ತಮವಾದ ಫಲಿತಾಂಶದ ರೂಪದಲ್ಲಿ ಉತ್ತಮವಾದ ಜೀವನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.